ಚಳ್ಳೆ ಹಣ್ಣಿನ ಕಿರು ಪರಿಚಯ. ಪೊಲೀಸರಿಗೆ ಕಳ್ಳರು ಚಳ್ಳೆ ಹಣ್ಣು ತಿನ್ನಿಸಿದರು ಎನ್ನುವಂತಹದ್ದು ಕನ್ನಡದ ಪ್ರಸಿದ್ಧ ಗಾದೆ. ಆದರೆ ವಾಸ್ತವವಾಗಿ ಇದೊಂದು ಭೂಲೋಕದ ಸಂಜೀವಿನಿ ಹಣ್ಣು ಎನ್ನುವಂತಹ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಈ ಚೆಲ್ಲೆ ಹಣ್ಣನ್ನು ಕನ್ನಡದಲ್ಲಿ ನಕರ ಹಣ್ಣು ಅಂತ ಕರೀತಾರೆ, ಗೊಣ್ಣೆ ಹಣ್ಣು ಅಂತ ಕರೀತಾರೆ, ಇಂಗ್ಲಿಷಲ್ಲಿ ಕ್ಲೇಮಿ ಚೆರಿ ಅಂತ ಕರೀತಾರೆ, ಸಂಸ್ಕೃತದಲ್ಲಿ ಶ್ಲೇಷ್ಮಾತ್ಮಕ ಹಣ್ಣು ಅಂತ ಕರೀತಾರೆ. ಕರ್ನಾಟಕದ ಕಾಡುಗಳಲ್ಲಿ ಈ ಹಣ್ಣು ಕಂಡುಬರುತ್ತೆ ಸಾಮಾನ್ಯವಾಗಿ. ಇನ್ನು ವೈಜ್ಞಾನಿಕವಾಗಿ ಈ ಹಣ್ಣನ್ನು ಕಾರ್ಡಿಯಾ ಟೈಕೋಕೋಮಾ ಅಂತ ಕರೀತಾರೆ. ಆಯುರ್ವೇದ ಚಿಕಿತ್ಸಾ ಪದ್ಧತಿಯಲ್ಲೂ ಕೂಡ ಈ ಹಣ್ಣನ್ನು ಉಪಯೋಗಿಸ್ತಾರೆ. ಅಸ್ತಮ, ಚರ್ಮರೋಗ, ಅತಿಸಾರ, ಕೆಮ್ಮು ಮೊದಲಾದಂತಹ ಚಿಕಿತ್ಸೆಗಳಲ್ಲಿ ಈ ಹಣ್ಣು ತುಂಬಾನೇ ಉಪಯುಕ್ತವಾದದ್ದು. ಹಣ್ಣು ತಿನ್ನಲು ಹಾಗೆಯೇ ಉಪ್ಪಿನಕಾಯಿಯನ್ನು ಮಾಡಲು, ಸಾರು, ಚಟ್ನಿಗಳಲ್ಲೂ ಕೂಡ ಈ ಹಣ್ಣನ್ನು ಬಳಸ್ತಾರೆ. ಇನ್ನು ಇದನ್ನು ಯಾಕೆ ಕಳ್ಳರು ಪೊಲೀಸರಿಗೆ ಚೆಲ್ಲೆ ಹಣ್ಣು ತಿನ್ನಿಸಿದರು ಎನ್ನುವಂತಹ ಒಂದು ಮಾತನ್ನು ಬಳಸ್ತಾರೆ ಅಂದರೆ, ಈ ಹಣ್ಣು ರುಚಿಯಲ್ಲಿ ಸ್ಟಿಕ್ಕಿಯಾಗಿ ಬರುತ್ತೆ, ಅಂದರೆ ಗಮ್ ಥರ ಅಂಟ್ಕೊಳ್ಳುತ್ತೆ. ಇದು ಕುಟಿಲತೆ ಮತ್ತು ತಪ್ಪಿಸಿಕೊಳ್ಳಲು ತಪ್ಪಿಸಿಕೊಳ್ಳಲು ಸಾಂಕೇತಿಕವಾಗಿ ಬಳಸುವಂತಹ ಪದ ಆಗಿದೆ. ಚೆಲ್ಲೆ ಹಣ್ಣು ವಾಸ್ತವಿಕವಾಗಿ ಔಷಧೀಯ ಗುಣಗಳನ್ನು ಒಳಗೊಂಡಿದೆ. ಇದೊಂದು ಪೌಷ್ಟಿಕ ಫಲ. ಇದರಲ್ಲಿ ಹೆಚ್ಚಾಗಿ ಕಬ್ಬಿಣ, ಪ್ರೋಟೀನ್, ಪೊಟ್ಯಾಷಿಯಂ, ಕಬ್ಬಿಣ, ಮೆಗ್ನೀಷಿಯಂ ಮೊದಲಾದಂತಹ ಶೀತ ಕಡಿಮೆಯಾಗಿ ಕಫ ಕರಗಲು ಕೂಡ ಈ ಹಣ್ಣನ್ನು ಬಳಸ್ತಾರೆ. ಇದಾಗಿದೆ ಸ್ನೇಹಿತರೆ, ಇವತ್ತಿನ ದಿನ ನಾನು ಚಳ್ಳೆ ಹಣ್ಣನ್ನು ನೋಡಿದೆ. ಆ ಕಾರಣಕ್ಕೆ ಈ ಒಂದು ಚಳ್ಳೆ ಹಣ್ಣಿನ ಬಗ್ಗೆ ಕಿರು ಮಾಹಿತಿ ಅಥವಾ ಕಿರು ಪರಿಚಯ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋ.